ಅರೇ, ಊಟ ಮಾಡಕ್ಕೆ ಬಂದ್ರೆ?
ಸಜ್ಜೆ ರೊಟ್ಟಿ ಮಾಡಿ ಮತ್ತೆ?
ಹ್ಞೂ.
ಸಜ್ಜೆ ರೊಟ್ಟಿಗೆ ಒಣಗಿ ಮಾಡಿದ್ದಿ?
ಒನ್ಗೆ ನೋಡು.
ಜೋಳಕ್ಕೆ.
ಹಿಟ್ಟಿನ ಪಲ್ಯ.
ಹ್ಞೂ ಹ್ಞೂ
ತಡ್ ತಡ್ ಹಾಗೆ.
ಹಿಟ್ಟಿನ ಪಲ್ಯ ಮಾಡಿ.
ಹ್ಞೂ, ಒನಿಗೆ ಹಿಟ್ಟಿನ ಪಲ್ಯ ಇವತ್ತು. ಕಾಯಿಪಲ್ಯನ ಏನೂ ಇದ್ದಿಲ್ಲಲ್ಲ, ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ನೋಡಿದ್ದು.
ಹಸಿಮೆಣಸಿನ್ಕಾಯಿ ಚಟ್ನಿ.
ಹ್ಞೂ. ಜಜ್ಜಿ ತಿಂದ್ರನ ಟೇಸ್ಟ್ ಅಲ್ಲ ರೀ ಉಳ್ಳಾಗಡ್ಡಿ. ಅವ ಇದ್ರ ಬಟ್ಟಲ್ದ ಕಿಡ.
ಹ್ಞೂ, ಜಜ್ಜಿ ತಿನ್ಬೇಕು.
ಹ್ಞೂ, ನೋಡ್ರಿ, ಸಜ್ಜಿ ರೊಟ್ಟಿ ಮಾಡೀನಿ. ಮಾಡಿ ಬಟ್ಟೆ ತೊಳ್ದು ಹಾಕಿದೆ. ಇನ್ನು ಬುಡಕ್ಕೆಲ್ಲ ಕ್ಲೀನ್ ಮಾಡಿಲ್ಲ, ಮಾಡಬೇಕು ರೀ. ಕೈ ಕಾಲು ನಡ್ಗಕತ್ತಿಬಿಟ್ಟವು ನೋಡಾರ ನಂಗೆ ಅದಕ್ಕೆ.
ಅರ್ಶಕ್ತಿಗೆ ಆಗುತ್ತೆ. ಕರೆಕ್ಟಾಗಿ ಊಟ ಮಾಡ್ಬೇಕು ನೀವು. ಮೊನ್ನೆ ಆರಾಮಿದ್ದಿಲ್ಲ ನಿಮಗೆ.
ಯವ್ವ, ಅದೇನು ಸಣ್ಣದಲ್ಲ ಬಿಡು, ಅದಿಲ್ಲ ರೀ ಅದು. ಅದು ಉಳ್ದಿದ್ದ ಒಂದು ದೊಡ್ಡ ಸಾಹಸ ಅನ್ಬೇಕು, ಹೌದಿಲ್ಲ? ಸಾಯಿಬಾಬಾನ ಆಶೀರ್ವಾದ ಐತಿ ನಮ್ಮ ಮ್ಯಾಗ. ಹಾಂ.
ಅದನ್ನ ಕಾಪಾಡ್ಬೇಕು ಈಗ.
ಹ್ಞೂ, ಮೆತ್ತನ ತಕ್ಕನ್ ರೊಟ್ಟಿ.
ಉಳ್ಳಾಗಡ್ಡಿ, ಸಜ್ಜೆ ರೊಟ್ಟಿ, ಹಿಟ್ಟಿನ ಪಲ್ಯ, ಒಣಗಿ ಉಳ್ಳಾಗಡ್ಡಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಹಿಟ್ಟಿನ ಪಲ್ಯ ಭಾಳ ದಿನ ಆಗಿಂದ ಮಾಡೀನಿ. ಚಲೋ ಆಗೈತೆ.
ಮಸ್ತ್ ಆಗೈತೆ ನೋಡಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟೀನಿ, ಮೊಸರು ಐತಿ ಮತ್ತು ರೈಸ್, ಹಿಟ್ಟಿನ ಪಲ್ಯ, ಒಣಗಿ.
ಹ್ಞೂ, ನೀವು ಊಟ ಮಾಡು. ಸೂಪರ್ ಆಗೈತೆ.
ಚಲೋ ಐತಾ? ಸಜ್ಜಿ ರೊಟ್ಟಕ್ಕೆ ಮಸ್ತ್ ಕಾಂಬಿನೇಷನ್, ಹೌದಿಲ್ರಿ ಇದು?
ಹ್ಞೂ.
ಇವತ್ತು ಸಜ್ಜಿ ರೊಟ್ಟಿ ಮಾಡೀನಿ ರೀ, ಯಾಕಂತಂದ್ರೆ ತಿನ್ಬೇಕು ಅನಿಸ್ತಾ ರೀ. ಮೊನ್ನೆ ಜೋಳದ ರೊಟ್ಟಿ ಮಾಡಿದ್ದೆ, ಸಜ್ಜಿ ರೊಟ್ಟಿ ತಿನ್ನಂಗಾಗಿತ್ತು. ಮತ್ತೆ ಒಂದೊಂದು ಪಟ್ಟಿ ಮಾಡಿಟ್ಟು ನೋಡ್ರಿ. ಎಲ್ಲರೂ ಸಾಲಿಗೆ ಹೋಗ್ಯಾರ ನೋಡ್ರಿ. ಸುಪ್ರಿಯಾ, ಸೌಮ್ಯ, ಸಿದ್ದು, ನಾನು, ನಮ್ಮ ಯಜಮಾನ್ರು.
ಕೆಮ್ಮು, ನೆಗಡಿ, ಜ್ವರ ಅದ ಅಲ್ಲ ರೀ?
ಹ್ಞೂ, ಹಂಗೆ ಬರಟಿತ್ತು.
ಬಾಬಾ ಬಾಬಾ, ಸಣ್ಣದಲ್ಲ ಬಿಡ್ರಿ ಅದು. ಜ್ವರ ಬರೋದಕ್ಕೆ ಜ್ವರ, ನೆಗಡಿ, ಕೆಮ್ಮು ಮೆತ್ತಗೆ ಮಾಡ್ತೀರಿ ನಮ್ಮನ್ನು.
ಕೆಮ್ಮ ಭಾಳ ಇತ್ತು.
ಹ್ಞೂ, ಕೆಮ್ಮ ಇದು ಗಾಳಿನ ಹಂಗೆ ಬಿಟ್ಬಿಟ್ಟೈತೇನು ಈಗ ಇದಿಲ್ಲ. ಎಲ್ಲರಿಗೆ ಹಂಗೆ ಆಕತಿ. ದವಾಖಾನೆ ನೋಡ್ದಿಲ್ಲ.
ಕೋಲ್ಡ್ ವಾತಾವರಣ ಐತಿ ಇದು.
ಹ್ಞೂ, ಸರಿ ರೀ, ಊಟ ಮಾಡ್ತೀವಿ. ಊಟ ಮಾಡಿಂದ ಮತ್ತೆ ಸಂಜೆ ಮುಂದೆ ಸಿಗ್ತೀವಿ ರೀ. ನೋಡ್ರಿ, ಟೈಮು 6:30 ಐತಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡಿ ಮಾಡಿ ಹೊತ್ತು ಮುಳುಗಕತೈತ್ರಿ. ಇಲ್ಲಿ ಸೌಮ್ಯ ಇಡ್ಲಿ ಹಾಕಾಕತ್ತಾಳ್ರಿ, ಹಂಗ್ ಚೀಲ ತುಂಬಿಟ್ಟೈತೆ ಅದು. ಹಾಂ.
ಇಲ್ಲೆಲ್ಲ ಚೆಲ್ಲಕತ್ತಾವು.
ಹೌದು.
ಹೋಳಿಗೆ ಅಲ್ಲಿ.
ಹ್ಞೂ, ಕಸ ಗುಡಿಸ್ಬೇಕಿನ್ನು. ಹ್ಞೂ, ಸಾಕು ಸೀಲ್ ಅತ್ತಾಗಿತ್ತು ಅತ್ತಿಗೆ ಅತ್ತಿಗೆ. ಅಲ್ಲಿ ಕೆಲಸ ನಡ್ದೈತೆ ನೋಡ್ರಿ, ಬೈ ಅಂತಂದು. ಸಂಜೆ ಮುಂದೆ 6 ಗಂಟೆಗೆ ಐತಿ. ಎಲ್ಲರೂ ಕಸ ಗುಡಿಸಿ ನೀರು ಹಾಕ್ಯಾರ. ತಣ್ಣಗೆ ಐತೆ ನೋಡ್ರಿ ಹೊರಗೆ. ಬೆಳಕು ಹೋಗೊಂಬರ್ರಿ ಮನ್ಯಾಗ. ಕಸ ದಬ್ಬಕತ್ಯಾ? ದಬ್ಬ ತಮ್ಮ, ಇಲ್ಲಿ ನೀ ವಿಡಿಯೋ ಮಾಡು. ಹ್ಞೂ, ಭಾಳ ಇಲ್ರಿ, ತಾವ ದಬ್ಬಕತ್ತಾರ. ಕೈಕಾಲು ಐತಲ್ಲ, ಕೈಕಾಲು ಐತಲ್ಲ ಸೋಮಕ್ಕು ನಡ್ಗಕತ್ಬಿಟ್ಟಿದ್ದು ನೋಡು. ಊಟ ಇಲ್ಲ. ಟೈಮ್ 2 ಗಂಟೆಗೆ ಐತಿ, 2:30ಗೆ ಐತಿ. ಮುಂಜಾನೆ ಅಷ್ಟು ಚಹಾ ಕುಡ್ದೈಕ್ ನಾ. ಅದು ಚಹಾ ಹೊಳ್ಳಿ ಸೋಸ್ಕೊಂಡ್ ಕುಡಿಬೇಕಂದ್ರೆ ಇಲ್ಲ, ಚಹಾ ಹೊಳ್ಳಿ ಸೋಸ್ಕೊಂಡ್ ಕುಡಿಬೇಕಂದ್ರೆ ಅದು ಇಲ್ಲ. ಆ ಗುಳಿಗೆ ಗುಳಿಗೆ ತಗೊಂಬಿಟ್ಟೀನಿ. ಹ್ಞೂ, ಮೈಗೆ ಹತ್ಬಿಟ್ಟವು. ಒಲ್ಯಾಕ ದಬ್ಬಡವ ಅದನ್ನ ಅಲ್ಲೇ ತುಂಬು.
ಇಲ್ಲ, ಇದು ಕೂಡಿ ಕುಟ್ರು ಮಾಡ್ತೀನಿ.
ಹ್ಞೂ, ಅಷ್ಟು ಕಸ ಗುಡಿಸ್ಬೇಕು. ಹಿಂದಗಡೆ ಚಹಾ ಮಾಡೋ ಮುಂದೆ ಹೊಳ್ಳಿ ಸಿಗ್ತೀವಿ ರೀ ನಿಮ್ಗೆ.